ಕಾಮಾಕ್ಷಿಪಾಳ್ಯ ಕೆರೆ ಮೈದಾನದಲ್ಲಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ಶಾಸಕರಾದ ಗೋಪಾಲಯ್ಯ ಹಾಗೂ ಶಾಸಕರಾದ ಸುರೇಶ್ ಕುಮಾರ್ ಮತ್ತು ಮಾಜಿ ಉಪಮಹಾಪೌರರಾದ ರಂಗಣ್ಣ, ಮಂಡಲ ಅಧ್ಯಕ್ಷರಾದ ಡಾ. ನಾಗೇಂದ್ರ ಹಾಗೂ ರಾಜಾಜಿನಗರ ಮಂಡಲ ಅಧ್ಯಕ್ಷರಾದ ಸುರೇಂದ್ರ, ಮಾಜಿ ಉಪಮಹಾಪೌರರಾದ ಹೇಮಲತಾ ಗೋಪಾಲಯ್ಯ, ಮಾಜಿ ಶಾಸಕರಾದ ನಲ ನರೇಂದ್ರ ಬಾಬು, ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷರಾದ ಹರೀಶ್, ಮಹಾಲಕ್ಷ್ಮಿ ಟ್ರಸ್ಟ್ ಅಧ್ಯಕ್ಷರಾದ ಜಯರಾಮಣ್ಣ, ನಿಸರ್ಗ ಜಗದೀಶ್ ರಾಘವೇಂದ್ರ ನಾಗರಾಜ್ ಹಾಗೂ ಮಹಾಲಕ್ಷ್ಮಿ ಲೇಔಟ್ ಹಾಗೂ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರು, ಸಾರ್ವಜನಿಕರು ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಮನೆಗಳು ಹೇಗೆ ಇದೆ, ಮಂದಿರಗಳು ಹೇಗೆ ಇದೆ, ವಿದ್ಯಾಲಯಗಳು ಹೇಗೆ ಇದೆ, ಈ ವಿದ್ಯಾಲಯಗಳು, ಮಂದಿರಗಳು ಮತ್ತು ಮನೆ ಕೇಂದ್ರಗಳು, ವ್ಯಕ್ತಿತ್ವವನ್ನ ನಿರ್ಮಾಣ ಮಾಡ್ತಕ್ಕಂಥ ಕೇಂದ್ರಗಳು, ಮೌಲ್ಯಗಳನ್ನ ಉಂಟು ಮಾಡ್ತಕ್ಕಂಥ ಕೇಂದ್ರಗಳು. ಇವತ್ತು ಈ ಹಿಂದೂ ಸಮಾಜದ ಮುಖಾಂತರ ಈ ಮೂರು ಕೇಂದ್ರಗಳನ್ನ ಗಟ್ಟಿಗೊಳಿಸುವ ದೃಷ್ಟಿಯಿಂದ ನಾವೆಲ್ಲರೂ ಸಹ ಪ್ರಯತ್ನ ಮಾಡಬೇಕಾಗಿದೆ. ಹಿಂದೂ ಸಮಾಜ, ಹಿಂದೂ ಸಂಸ್ಕೃತಿ ಉಳಿಬೇಕು ಅಂತ ಹೇಳಿದ್ರೆ ನಮ್ಮ ಕುಟುಂಬಗಳು ಇವತ್ತು ಹೇಗೆ ಇದೆ ಅಂತೇಳಿ ಆಲೋಚನೆಯನ್ನ ನಾವು ಮಾಡಬೇಕು. ಇವತ್ತು ನಮಗೆ ಅರಿವಿಲ್ಲದನೆ ಇವತ್ತು ನಮ್ಮ ಸಂಸ್ಕೃತಿಯನ್ನ ಹಾಳು ಮಾಡ್ತಕ್ಕಂಥ ಸಂಗತಿಗಳು ಇವತ್ತು ನಮ್ಮ ಮನೆಗಳಲ್ಲಿ ನಡೀತಾ ಇದೆ. ಇವತ್ತು ನಾವೆಲ್ಲರೂ ಸಹ ಡೇಗಳಿಗೆ ಫಿಕ್ಸ್ ಆಗಿದ್ವಿ. Birthday, Valentine day, Father's Day, Mother's Day, ಈ ರೀತಿಯಾಗಿ ದಿನಗಳಿಗೆ ನಾವು ಫಿಕ್ಸ್ ಆಗಿದ್ದೀವಿ. ಅಕಸ್ಮಾತ್ ಯಾವುದಾದ್ರೂ ತಾಯಿಗೆ ತನ್ನ ಮಗನೋ ಮಗಳೋ ಅವತ್ತು ಹುಟ್ಟಿದ ದಿನ ಮೆಸೇಜ್ ಕಳಿಸ್ಲಿಲ್ಲ ಅಂತ ಹೇಳಿದ್ರೆ, ನಿನಗೆ ಅಷ್ಟು ನೆನಪಿಲ್ಲ, ಅಮ್ಮ ಗೊತ್ತೇ ಇಲ್ವಾ, ನೀನು ಮೆಸೇಜೇ ಕಳಿಸ್ಲಿಲ್ಲ, ವಿಶ್ ಮಾಡಲಿಲ್ಲ ಅಂತ ಹೇಳ್ತೀವಿ. ಇದು ಪಾಶ್ಚಿಮಾತ್ಯ ಅನುಕರಣೆ. ನಮ್ಮಲ್ಲಿ ಪ್ರತಿ ದಿನವೂ ಪ್ರತಿ ಕ್ಷಣವೂ ಇವೆಲ್ಲರಿಗೂ ಸಹ ಗೌರವ ಕೊಡ್ತೀವಿ. ಆಚಾರ್ಯ ದೇವೋಭವ ಅಂತ ಕರೆದ್ವಿ, ಮಾತೃ ದೇವೋಭವ ಅಂತ ಕರೆದ್ವಿ, ಪಿತೃ ದೇವೋಭವ ಅಂತ ಕರೆದ್ವಿ. ಈ ರೀತಿಯಾಗಿ ಎಲ್ಲರನ್ನೂ ಭಗವಂತನ ರೂಪದಲ್ಲಿ ನೋಡ್ತೀವಿ. ಸ್ವಾಮಿ ವಿವೇಕಾನಂದರು ಅದನ್ನೇ ಹೇಳಿದ್ರು, ತಾಯಿಯ ಸ್ವರೂಪದಲ್ಲಿ ಪ್ರತಿಯೊಂದು ಮನೆಯಲ್ಲೂ ಸಹ ಭಗವಂತನನ್ನ ನಾವು ಕಾಣ್ತೀವಿ ಅಂತ ಹೇಳಿದ್ರು. ಹಿಂದೆ ಋಷಿಮುನಿಗಳು ಹೇಳಿದ್ರು, ಯತ್ರ ನಾರ್ಯಂತು ಪೂಜ್ಯತೆ ರಮಂತೆ ತತ್ರ ದೇವತಃ ಅಂತ ಹೇಳಿದಂತ ಸಂಸ್ಕೃತಿ ಯಾವುದಾದ್ರೂ ಜಗತ್ತಿನಲ್ಲಿ ಇದ್ರೆ ಅದು ಭಾರತೀಯ ಸಂಸ್ಕೃತಿ. ಇದನ್ನ ಇವತ್ತು ನಾವು ಉಳಿಸಬೇಕಾದ್ರೆ ಇವತ್ತು ನಮಗೆ ಅನೇಕ ರೀತಿಯಾದಂಥ ಯೋಜನಾಬದ್ಧವಾದಂಥ ಒಂದು ಸಂಚು ನಮ್ಮ ಯುವಕರನ್ನ ಹಾಳು ಮಾಡ್ತಕ್ಕಂಥ, ನಮ್ಮ ಸಂಸ್ಕೃತಿಯನ್ನ, ಸಂಸ್ಕಾರವನ್ನ ಹಾಳು ಮಾಡ್ತಕ್ಕಂಥದ್ದು ನಡೀತಾ ಇದೆ. ಇವತ್ತು ನಮ್ಮ ಮಕ್ಕಳು ಯಾಕೆ ಇಡೀ ಬೆಂಗಳೂರಿನಲ್ಲಿ ಬೇರೆ ಬೇರೆ ನಗರದಲ್ಲಿ ಎಲ್ಲ ಶಾಲಾ ಕಾಲೇಜುಗಳ ಪಕ್ಕದಲ್ಲಿ ಯಾಕೆ ಡ್ರಗ್ ಇದೆ? ನಮ್ಮ ಮಕ್ಕಳು ಯಾಕೆ ಡ್ರಗ್ ವ್ಯಸನ ಆಗ್ತಾ ಇದ್ದಾರೆ? ನಮ್ಮ ಮಕ್ಕಳು ಯಾಕೆ ಕುಡಿತಕ್ಕೆ ವ್ಯಸನ ಆಗ್ತಾ ಇದ್ದಾರೆ? ನಮ್ಮ ಮಕ್ಕಳು ಯಾಕೆ ಬೇರೆಯವರ ಪ್ರೀತಿಗೋಸ್ಕರ ಬಲೆಗೆ ಬೀಳ್ತಾರೆ? ನಮ್ಮ ಮನೆಗಳಲ್ಲಿ ಈ ಸಂಸ್ಕೃತಿಯ ಕೊರತೆಯಿಂದ, ಸಂಸ್ಕಾರದ ಕೊರತೆಯಿಂದ ಇವತ್ತು ನಮ್ಮ ಮಕ್ಕಳು ಬೇರೆ ದಾರಿಯನ್ನ ಹಿಡಿದು ಅವರ ಜೀವನವನ್ನ ಹಾಳು ಮಾಡ್ಕೊಳ್ತಕ್ಕಂಥ ಸಂಗತಿಗಳನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಇವತ್ತು ಇನ್ನೂ ಮುಂದೆ ಹೋಗಿ ಅನೇಕ ಶಬ್ದಗಳನ್ನ ಕಾಯಿನ್ ಮಾಡಿದ್ದಾರೆ. ಡಿಸ್ಕ್ ಅಂತ ಹೇಳ್ತಾರೆ, ಡಬಲ್ ಇನ್ಕಮ್ ಸಿಂಗಲ್ ಕಿಡ್. ಡಿಂಕ್ ಅಂತ ಹೇಳ್ತಾರೆ, ಡಬಲ್ ಇನ್ಕಮ್ ನೋ ಕಿಡ್. ಈಗ ಅದು ಮುಂದೆ ಹೋಗಿದೆ, ನಾವು ಮದುವೆ ಆದ್ರೆ ಸಾಕು, ನಮಗೆ ಮಕ್ಕಳು ಬೇಡ ಅನ್ನೋ ರೀತಿನಲ್ಲಿ ಹೋಗಿದೆ. ಇನ್ನೊಂದು ಸ್ವಲ್ಪ ಇವತ್ತು ನಾನು ಬೇರೆ ಬೇರೆ ಕಡೆಗೆ ಪ್ರವಾಸ ಮಾಡಬೇಕಾದ್ರೆ ನೋಡ್ತೀನಿ, ಮದುವೆನೇ ಬೇಡ ಅಂತ ಹೇಳ್ತಾ ಇದ್ದಾರೆ. ಕಾರಣ, ಇವತ್ತು ನಮಗೊಂದು ಕಾಯಿನ್ ಮಾಡಿದ್ದಾರೆ, ಲಿವಿಂಗ್ ಟುಗೆದರ್. ಮದುವೆ ಆಗುವುದಕ್ಕೆ ಮುಂಚೆನೆ ನಾವೆಲ್ಲರೂ ಸಹ ಒಟ್ಟಿಗೆ ಇರಬಹುದು ಅಂತ ಹೇಳಿದ್ದಾರೆ. ಇನ್ನೂ ಒಂದ್ ಸ್ವಲ್ಪ ಮುಂದೆ ಹೋಗಿದ್ರು, ಸೇಮ್ ಸೆಕ್ಸಿಯಲ್ಲೂ ಸಹ ಮದುವೆ ಆಗಬಹುದು ಅಂತ ಹೋಗಿದ್ರು. ಸುಪ್ರೀಂ ಕೋರ್ಟ್ ಅದನ್ನ ತಡೆ ಹಿಡಿದಿದೆ. ಬಂಧುಗಳೇ, ಇವತ್ತು ಸಿನಿಮಾದ ಮುಖಾಂತರ, ಟಿವಿ ಸೀರಿಯಲ್ ಮುಖಾಂತರ, ಈ ರೀತಿ ಶಬ್ದಗಳನ್ನ ಕಾಯಿನ ಮಾಡೋದ್ರ ಮುಖಾಂತರ ಇವತ್ತು ಯಾವ ಧರ್ಮ ಜಗತ್ತಿಗೆ ಜ್ಞಾನವನ್ನ ಬೆಳಕನ್ನ ಕೊಟ್ಟಿತ್ತೋ ಅಂತ ಧರ್ಮವನ್ನ ನಾಶ ಮಾಡುವ ದೃಷ್ಟಿನಲ್ಲಿ ಪ್ರಯತ್ನ ಮಾಡ್ತವೆ. ಅದಕ್ಕೋಸ್ಕರ ಈ ರೀತಿಯ ಹಿಂದೂ ಸಮಾವೇಶಗಳು ಹಿಂದುವನ್ನ ಜಾಗೃತಿ ಮಾಡಬೇಕು, ಹಿಂದುವನ್ನ ಸಂಘಟಿತನನ್ನಾಗಿ ಮಾಡಬೇಕು, ಆ ಮೂಲಕ ಈ ದೇಶದಲ್ಲಿ ದೊಡ್ಡ ಶಕ್ತಿಯನ್ನ ನಿರ್ಮಾಣ ಮಾಡಬೇಕು, ಆ ಶಕ್ತಿಯ ಮುಖಾಂತರ ಜಗತ್ತಿನ ಕಲ್ಯಾಣ ಆಗಬೇಕು ಅನ್ನೋ ದೃಷ್ಟಿನಲ್ಲಿ ಈ ರೀತಿಯ ಹಿಂದೂ ಸಮಾವೇಶಗಳು ನಡೀತಾ ಇದೆ.